ಮುಳಬಾಗಿಲು ತಾಲೂಕಿನ ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ ಅಪ್ಪಕೊಂಡೇನಹಳ್ಳಿ, ಬಟುವಾರಹಳ್ಳಿ, ಕವತನಹಳ್ಳಿ ಸರ್ಕಾರಿ ಶಾಲಾ ಮಕ್ಕಳು ಒಂದು ದಿನದ ಶೈಕ್ಷಣಿಕ ಪ್ರವಾಸ ಹೋಗುತ್ತಿದ್ದು, ಊಟದ ವ್ಯವಸ್ಥೆಗೆ ಧ್ರುವ ಚಾರಿಟಬಲ್ ಟ್ರಸ್ಟ್ ಮತ್ತು ಲವಕುಶ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅನ್ನು ಸಂಪರ್ಕಿಸಿದ ಕೂಡಲೇ ಸರ್ಕಾರಿ ಶಾಲಾ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಾವು ಸದಾಸಿದ್ಧ ಎಂದು ಊಟದ ವ್ಯವಸ್ಥೆಗೆ ಬೇಕಾದ ಎಲ್ಲಾ ದಿನಸಿ ಸಾಮಗ್ರಿಗಳನ್ನು ವಿತರಿಸಿದರು. ಶಿಕ್ಷಕರು ಮತ್ತು ಮಕ್ಕಳು ಧ್ರುವ ಚಾರಿಟಬಲ್ ಟ್ರಸ್ಟ್ ಮತ್ತು ಲವಕುಶ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟಿನವರಿಗೆ ಕೃತಜ್ಞತೆ ತಿಳಿಸಿದರು.
ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಅಪ್ಪಿಕೊಂಡೇನಹಳ್ಳಿ ಶಾಲೆಯಿಂದ ನಾವು ಒಂದು ದಿನ ಶೈಕ್ಷಣಿಕ ಪ್ರವಾಸವನ್ನು ಹೋಗುತ್ತಿದ್ದೇವೆ. ಆದ ಕಾರಣದಿಂದ ಧ್ರುವ ಟ್ರಸ್ಟ್ ಅವರು ಮತ್ತು ಲವಕುಶ ಅವರನ್ನು ಕೇಳಿದ್ದಾಗ ಅವರೆಲ್ಲ ಮಕ್ಕಳಿಗೂ ಉಚಿತ ಊಟಕ್ಕಾಗಿ ಅಕ್ಕಿ ಮತ್ತು ಇತರೆ ಸಾಮಗ್ರಿಗಳನ್ನು ನೀಡಿರುತ್ತಾರೆ. ಧ್ರುವ ಮತ್ತು ಲವಕುಶ ಟ್ರಸ್ಟ್ ಅವರಿಗೆ ನಮ್ಮ ಶಾಲೆಯಿಂದ ಅವರಿಗೆ ಅನೇಕ ಅನೇಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ನಮಸ್ಕಾರ ಎಲ್ರಿಗೂ. ಏನಿವತ್ತು ಮುಳಬಾಗಿಲು ತಾಲೂಕು ತಿಮ್ರಾವತ್ನಹಳ್ಳಿ ಪಂಚಾಯತಿ ಅಪ್ಕೊಂಡನೆ ಗ್ರಾಮ ಸರ್ಕಾರಿ ಶಾಲೆಯಿಂದ ನಾಳೆ ಒಂದು ದಿವಸ ಪ್ರವಾಸ ಹೋಗುತ್ತಿರುವುದರಿಂದ, ಇಲ್ಲಿ ಎಲ್ಲ ಬಡ ಮಕ್ಕಳಿರೋದ್ರಿಂದ ನಮ್ಮ ಮೇಡಮ್ ಅವರು ಧ್ರುವ ಚಾರಿಟಬಲ್ ಟ್ರಸ್ಟು ಮತ್ತು ಲವಕುಶ ಟ್ರಸ್ಟ್ಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು. ಏನಂದರೆ ಸ್ವಲ್ಪ ಆಹಾರ ಸಾಮಗ್ರಿಗಳನ್ನ ಆದರೆ ಪ್ರೊವೈಡ್ ಮಾಡಿ ಅಂತ. ಇವತ್ತು ಧ್ರುವ ಚಾರಿಟಬಲ್ ಟ್ರಸ್ಟು ಮತ್ತು ಲವಕುಶ ಟ್ರಸ್ಟಿಂದ ನಮ್ಮ ಶಾಲೆಗೆ ಆಹಾರ ಸಾಮಗ್ರಿಗಳನ್ನ ಕೊಟ್ಟಿರ್ತಾರೆ. ಅವರಿಗೆ ತುಂಬ ಧನ್ಯವಾದಗಳು. ಇದೇ ಥರ ಎಲ್ಲ ಸ್ಕೂಲ್ಗೂ ನೀವು ಸಹಾಯ ಮಾಡಿಕೊಂಡು ಶಾಲಾ ಮಕ್ಕಳಿಗೆ ಉತ್ಸಾಹ ನೀಡ್ತಾ ಇದ್ದರೆ ಇನ್ನು ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುತ್ತಾರೆ. ಅದರಿಂದ ಸರ್ಕಾರಿ ಶಾಲೆಗೂ ಮಕ್ಕಳು ಬರುತ್ತಾರೆ. ನಾವು ತುಂಬ ಯೂಟ್ಯೂಬಲ್ಲಿ ಫಾಲೋ ಮಾಡ್ತಾ ಇದ್ದೀವಿ, ಧ್ರುವ ಚಾರಿಟಬಲ್ ಟ್ರಸ್ಟ್ ಏನೇನು ಕೆಲಸ ಮಾಡ್ತಾ ಇದೆ ಅಂತ. ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಲವಕುಶ ಅವರು, ಧ್ರುವ ಚಾರಿಟಬಲ್ ಟ್ರಸ್ಟ್ ಅವರು. ಇದೇ ಥರ ಮುಂದುವರಿಸಿ ಜನಗಳಿಗೆ ಸಹಾಯ ಮಾಡಬೇಕಂತ ತಮ್ಮಲ್ಲಿ ಕೋರ್ಕೊಳ್ಳುತ್ತೇನೆ.
ಮೊದಲಿಗೆ ಧ್ರುವ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದಂಥ ನಾಗರಾಜಣ್ಣ ಅವ್ರಿಗೆ ಮತ್ತು ಲವಕುಶ ಜನ್ಮಭೂಮಿ ಟ್ರಸ್ಟ್ ಅಧ್ಯಕ್ಷರಾದಂಥ ಚಂದ್ರಣ್ಣ ಅವ್ರಿಗೆ ನಮಸ್ಕರಿಸುತ್ತಾ, ಏನೇ ಒಂದು ತಿಮ್ರಾವತ್ನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಬರುವಂತಹ ಅಪ್ಪಿಕೊಂಡನಹಳ್ಳಿ ಮತ್ತು ಬಟವಾರಹಳ್ಳಿ, ಕೌತ್ನಹಳ್ಳಿ ಶಾಲಾ ಮಕ್ಕಳಿಗೆ ಒಂದು ದಿನದ ಒಂದು ಉಚಿತ ಮಕ್ಕಳಿಗೆ ಪ್ರವಾಸ ಹೋಗುವಾಗ ನಮ್ಮ ಟ್ರಸ್ಟ್ಗೆ ಇವರು ಒಂದಿನ ಊಟದ ವ್ಯವಸ್ಥೆ ಬೇಕು ಅಂತ ಕೇಳಿದಾಗ ನಮ್ಮ ಅಧ್ಯಕ್ಷರು ಇಬ್ಬರು ಒಪ್ಕೊಂಡು ಇವತ್ತು ಸುಮಾರು ಮಕ್ಕಳು ವಿದ್ಯಾಭ್ಯಾಸದ ಜೊತೆಗೆ ಮತ್ತು ಟ್ರಿಪ್ ಹೋಗುವಾಗ ಅವ್ರಿಗೆ ಆಹಾರದ ಸಾಮಗ್ರಿಯನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ. ನಮ್ಮ ಟ್ರಸ್ಟು ಶೈಕ್ಷಣಿಕವಾಗಿ ಮತ್ತು ಆರೋಗ್ಯ, ಸಮಾಜದಲ್ಲಿ ಬಡವರಿಗೆ, ದೀನದಲಿತರಿಗೆ ಎಲ್ರಿಗೂ ಒಂದಲ್ಲ ಒಂದು ಸಹಾಯ ಮಾಡುತ್ತಾ ಇವಾಗ ಪ್ರವಾಸ ಹೋಗುವಂತಹ ಮಕ್ಕಳಿಗೆ ಈ ಒಂದು ಚಿಕ್ಕದಾದ ಮೂರು ಹೊತ್ತು ಊಟಕ್ಕೆ ಕೊಡುವಂತಹ ಸಾಮಗ್ರಿಗಳನ್ನು ಇವತ್ತು ನಮ್ಮ ಈ ಸರ್ಕಾರಿ ಕನ್ನಡ ಮೂರು ಶಾಲೆಗಳಿಗೆ ನಾವು ನೀಡ್ತಾ ಇದ್ದೀವಿ. ಇದನ್ನು ಈ ನಮ್ಮ ತಾಲೂಕಲ್ಲಿ ಇವತ್ತು ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ಮಕ್ಕಳಿಗೆ ಪ್ರವಾಸ ಕೊಡುವಾಗ ಇನ್ನು ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಿ ಶಾಲಾ ಮಕ್ಕಳಿಗೆ ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ ನಮ್ಮ ಟ್ರಸ್ಟ್ ಎರಡು ಒಂದು ಕಡೆಯಿಂದ ಏನು ಬೇಕಾದರೂ ನಾವು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ, ನಮ್ಮ ಅಧ್ಯಕ್ಷರಾದಂಥ ನಾಗರಾಜಣ್ಣ ಅವ್ರಿಗೆ, ಅವ್ರಿಗೂ ಇನ್ನ ಚಂದ್ರಣ್ಣ ಅವ್ರಿಗೆ, ಶಿವಶಂಕರ್ ರೆಡ್ಡಿ ಸರ್ ಅವ್ರಿಗೆ, ಎಲ್ರಿಗೂ ಭಗವಂತ ಇನ್ನೂ ಹೆಚ್ಚು ಆಯುಷ್ ನೀಡಲಿ ಅಂತ ಹೇಳುತ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.